ಕಾಣ್ತಾ ಇದೆ ದೊಡ್ಡದಾಗಿ.
ಆಗಿದೆ, ಎಲ್ಲ ಹೊರಡೋಣ.
ಯಾವ್ದಲ್ಲ ನೋಡಿ, ಸ್ಮಾರ್ಟ್ ಟಾಯ್ಲೆಟ್ ಅಂತ. ನೋಡಿ, ಅದು ಬಿಲ್ಲು ಬಾಣ ತರ ಕಟ್ಟವ್ರೆ. ಆ ಸೇತುವೆನ ಧನುಷ್ ಬ್ರಿಡ್ಜ್ ಅಂತ ಕರೀತಾರೆ. ಹಾಯ್, ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿವಾಗ ಒಂದು ಕನಸಾಗಿದ್ದ ಕೇದಾರ್ನಾಥ್ ಹೋಗ್ತಾ ಇದೀವಿ. ಅದಕ್ಕೂ ಮುಂಚೆ ಇವಾಗ ನಾವು haridwaarಗೆ ಹೋಗ್ಬೇಕು. haridwaarಗೆ ಮಂಗಳೂರಿಂದ ಟ್ರೈನ್ ಬುಕ್ ಮಾಡಿದ್ವಿ, ಡೈರೆಕ್ಟ್ ಟ್ರೈನ್ ಇತ್ತು. ಮಂಗಳೂರಿಗೆ ಇವಾಗ ಬಸ್ಸಲ್ಲಿ ಹೋಗ್ತಾ ಇದೀವಿ. ಮೈಸೂರಿಂದ ಇವಾಗ ಮಂಗಳೂರಿಗೆ ಬಂದೆ. ನಮಗೆ ಟ್ರೈನ್ ಇರೋದು 5:25ಕ್ಕೆ. 7 ಅವರ್ ಜರ್ನಿ ಮುಗಿಸ್ಕೊಂಡು ಬೆಳಗ್ಗೆ 8:30 ಹತ್ತಿದ್ದಕ್ಕೆ ಇವಾಗ 3:30 ತಂದ್ಬಿಟ್ಟ. ಇವಾಗ ಮಂಗಳೂರು ಜಂಕ್ಷನ್ಗೆ ಬಂದೆ. ನಮಗೆ ಟ್ರೈನ್ ಇರೋದು 5:25ಕ್ಕೆ. ಇನ್ನೂ 1.5 ಗಂಟೆ ಆಗುತ್ತೆ ಟ್ರೈನ್ ಬರೋದು. ರೆಸ್ಟ್ ಮಾಡ್ತಾ ವೇಟ್ ಮಾಡ್ತಾ ಕೂತಿದ್ದೀನಿ. ಮಳೆ ಹೋಗ್ತಾ ಇದೆ ಫುಲ್ಲು. ಕೇದಾರ್ನಾಥಲ್ಲಿ ಮಳೆ ಇದೆ. ಟ್ರೈನ್ ಬರೋ ಟೈಮ್ ಆಯಿತು ಇವಾಗ.
ಟ್ರೈನ್ ಬರೋ ಟೈಮ್ ಆಗಿದೆ, ಎಲ್ಲ ಹೊರಡೋಣ. ಟ್ರೈನ್ ಇವಾಗ ಬರುತ್ತೆ, ಬನ್ನಿ ಹೋಗೋಣ. ಇದೇ ನನ್ನ ಟ್ರೈನು.
ಇನ್ನು ಭಾನುವಾರ ತನಕ ಇದೇ ನಮ್ಮ ಮನೆ.
ಭಾನುವಾರ ಮಧ್ಯಾಹ್ನ ತನಕ.
ಬಾಬ್ರಾ. ಇವರು ಮಂಗಳೂರಲ್ಲಿ ಫ್ರೆಂಡ್ ಆದ್ರು, ಒಬ್ಬರೇ ಕೇದಾರ್ನಾಥ್ ಹೋಗ್ತಾ ಇದ್ರು. ಅದರಿಂದ ಇವರು ನಮ್ಮ ಜೊತೆನೆ ಬರ್ತೀನಿ ಅಂತ ನಂಬರ್ ಇಸ್ಕೊಂತ ಇದ್ರು. ಎಲ್ಲಿರುವುದು ನಮ್ಮ ಸೀಟ್? ಸಿಕ್ತು ನಮ್ಮ ಸೀಟು. ಕೂತಿದ್ದೀವಿ ಎಲ್ಲ. ಭಾನುವಾರ ತನಕ ಇಲ್ಲೇನೆ. ನಮ್ಮ ಟ್ರೈನು ಇವಾಗ 5:25 ಕರೆಕ್ಟಾಗಿ ಟ್ರೈನ್ ನೋಡ್ತಾ ಇದೆ ಕರೆಕ್ಟಾಗಿ.
5:25 ಆಗಿದೆ. ಇವಾಗ ಹೊರಡ್ತಾ ಇದೆ ಟ್ರೈನು.
ಇನ್ನು ಸಂಡೇ ಭಾನುವಾರ
ಸಂಡೇ 12:45 ಹೋಗ್ಬೋದು. ಶುಗರೇ ಹಾಕಿಲ್ಲ, ಮಸಾಲೆ ಟೀ ಕೊಟ್ಟವನು ಮಗ.
ಏನೂ ಇಲ್ಲ.
ಟೀ ತಗೋಬಿಡಿ.
ಬೆಂಗಳೂರಿಂದ ಡೆಲ್ಲಿಗೆ ಹೋಗ್ಬೇಕಿತ್ತು, ಆದ್ರೆ
ಅದೇ ಬೆಂಗಳೂರಿಂದ ಡೆಲ್ಲಿಗೆ ಹೋಗ್ತೀನಿ ಅಂದ್ರೆ ನಿಮ್ಗೆ haridwaarಗೆ ಬೇರೆ ಟ್ರೈನ್ ಚೇಂಜ್ ಮಾಡ್ಬೇಕಾಗುತ್ತೆ, ಇಲ್ಲ ಓಲ್ಡ್ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾಗುತ್ತೆ ಡೆಲ್ಲಿಲಿ. ಅದಕ್ಕೋಸ್ಕರ ಮಂಗ್ಳೂರಿಗೆ ಬಂದು ಮಂಗಳೂರಿಂದ ಬುಕ್ ಮಾಡ್ಕೊಂಡ್ರೆ ಮಂಗಳೂರಿಂದ haridwaarಗೆ ಡೈರೆಕ್ಟ್ ಹೋಗುತ್ತೆ ಟ್ರೈನು. ಅದು ಶುಕ್ರವಾರ ಮಾತ್ರ, ಫ್ರೈಡೇ ಓನ್ಲಿ ಇರೋದು.
ಮೈಸೂರಿಂದ ಮಂಗಳೂರಿಗೆ ಬಸ್ಸಲ್ಲಿ ಬಂದ್ರೆ ಇಲ್ಲಿ ಟ್ರೈನ್ ಸಿಗುತ್ತೆ,
ಟ್ರೈನ್ ಸಿಗುತ್ತೆ. ಅದೇ 8, 8:30ಕ್ಕೆ ಬಸ್ ಐತೆ, ಅದೇ ಬಸ್ಸಲ್ಲಿ ಬರ್ಬೇಕು. ಅದ್ರಲ್ಲಿ ಬಂದ್ರೆ ಸಿಗುತ್ತೆ. ಬೇರೆ ಬಸ್ ಕ್ಯಾಚ್ ಮಾಡ್ತೀನಿ ಅಂದ್ರೆ ಆಗಲ್ಲ.
ಆಗಲ್ಲ. ಸೊ ಇದು ಡೈರೆಕ್ಟ್ haridwaarಗೆ ಹೋಗುತ್ತೆ. ಅಲ್ಲಿ ಅಲ್ಲಿ ಇಳಿಯೋದು ಇಲ್ಲಿ ಇಳಿಯೋದು ಆ ಥರ ಏನಿಲ್ಲ.
ಏನಿಲ್ಲ, ಒಂದೇ ಟ್ರೈನು. ನಮ್ಮೂರಲ್ವಾ, ಗೊತ್ತಿರೋದ್ರ ಹತ್ರ ಹತ್ಕೊಳ್ಳೋದು ಒಳ್ಳೇದು.
ಸಂಡೇ ಮಂಗಳೂರಿಂದ ಮಹಾರಾಷ್ಟ್ರಕ್ಕೆ ಹೋಗುವಾಗ ಒಳ್ಳೆ ವ್ಯೂ ಸಿಕ್ತು, ಅದನ್ನ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ, ನೋಡ್ಕೊಂಡ್ ಬನ್ನಿ.
ಮುಂಬೈ ಲೋಕಲ್ ಟ್ರೈನ್ ಹೋಗ್ತಾ ಇದೆ. ಕಾಣಿಸ್ತಾನೆ ಇಲ್ಲ ಫೋನ್ಗೆ. haridwar ಗೆ ಬಂದು ತಲುಪಿದ್ವಿ. ಮಂಗಳೂರಲ್ಲಿ ಅಷ್ಟು ಮಳೆ ಇತ್ತು, ಇಲ್ಲಿ ನೋಡಿದ್ರೆ ಇಷ್ಟೊಂದು ಬಿಸಿಲೈತಲ್ಲ ಬ್ರೋ.
ಚಪ್ಪಳ ಹೊಡಿಬೇಕು.
haridwar railway station.
ಬೆಳಗ್ಗೆ ಎದ್ದು ತಿನ್ನೋದು ವಡಾಪಾವು, ಮಧ್ಯಾಹ್ನ ಎದ್ದು ತಿನ್ನೋದು ವಡಾಪಾವು, ತಿನ್ನೋದು ತಿಂದು ಸಾಕಾಗೋಯ್ತು.
ವಡಾಪಾವ್ ಅಂದ್ರೆ ಬೇಜಾರಾಗ್ಬಿಟ್ಟೈತೆ. haridwar ಬಂದು ರೀಚ್ ಆದ್ವಿ. haridwar ರೈಲ್ವೆ ಸ್ಟೇಷನ್ ಅಲ್ಲಿ ಇದೀವಿ ಈಗ. ರೂಮ್ ಮಾಡಕ್ ಹೋಗ್ಬೇಕು.
ಎಲ್ಲ ಫೋಟೋ ಶೂಟ್ ನಡೆಸ್ತಾರೆ ಇಲ್ಲಿ ನೋಡವೆ. ಬಿಸಿಲು ಊರಲ್ಲಿ ನೋಡವೆ 80.
ಹೆವಿ ಬಿಸಿಲು ಮಾತ್ರ, ಮಳೆ ಮಳೆ ಅಂತಿದ್ರು, ಹೆವಿ ಬಿಸಿಲು ಐತೆ.
ಬೇಸಿಗೆ ಹೆವಿ ಬಿಸಿಲು.
ಎಲ್ಲ ಆಟೋಗಳು ನೋಡಿ, haridwaರಲ್ಲಿ ಆಟೋಗಳು. ಅಯ್ಯಪ್ಪ, ಹೆವಿ ಟ್ರಾಫಿಕ್, ಹೆವಿ ಬಿಸಿಲು ಮಾತ್ರ, ಎಲ್ಲ ಸುಟ್ಟೋಯ್ತೈತೆ. ಒಂದ್ ಬಿಸಿಲಲ್ಲಿ ಜರ್ಕಿನ್ ಬೇರೆ ಹಾಕ ಬಂದವನೆ. ಇವಾಗ ರೂಮ್ಗೆ ಹೋಗ್ತಾ ಇದೀವಿ. ಯಾವ್ದಲ್ಲ ನೋಡಿ, ಸ್ಮಾರ್ಟ್ ಟಾಯ್ಲೆಟ್ ಅಂತ, ಸ್ಮಾರ್ಟ್ ಟಾಯ್ಲೆಟ್ ಬೇರೆ ಐತೆ ಇಲ್ಲಿ. ಆಟೋದವ್ರು ಮಾತ್ರ ಫುಲ್ ಕೂಳೆಯಲ್ಲಿ. haridwar ಚಿಕ್ಕ ಚಿಕ್ಕ ಫುಲ್ ರೋಡ್ ಟ್ರಾಫಿಕ್ ಮಾಡ್ಕೊಂಡು ಕೂಳೆ ಮಾಡ್ತಾವೆ ಚಿಕ್ಕ ಚಿಕ್ಕ ಆಟೋದವ್ರು. haridwaರಲ್ಲಿ ರೂಮ್ ಬುಕ್ ಮಾಡಿದ್ವಿ. ಒಬ್ಬರಿಗೆ 400 ರೂಪಾಯಿ ಬಿತ್ತು. ಇದೆ ನಮ್ಮ ರೂಮ್ ನೋಡಿ, AC room. Rest ಮಾಡಿ ಬ್ಯಾಗ್ ಎಲ್ಲ ರೂಮಲ್ಲಿ ಇಟ್ಬಿಟ್ಟು ಇವಾಗ ಗಂಗಾ ನದಿ ಹತ್ರ ಹೋಗ್ತಾ ಇದೀವಿ. ನಾವು ಅದೇ ಆಟೋಲ್ ಹತ್ಕೊಂಡು ಟ್ರಾಫಿಕ್ ಜಾಮ್ ಮಾಡ್ಕೊಂಡು ಇವಾಗ ಗಂಗಾ ನದಿ ಹತ್ರ ಹೋಗ್ತಾ ಇದೀವಿ. ಗಂಗಾ ನದಿ ಹತ್ರ ತಂದ್ಬಿಟ್ಟ. ಬಂದ ತಕ್ಷಣ ತ್ರಿಶೂಲ ಕಾಣ್ತಾ ಇದೆ ದೊಡ್ಡದಾಗಿ. ಬನ್ನಿ ಇವಾಗ ನದಿ ಹತ್ರ ಹೋಗೋಣ. ಈ ಆಟೋಗೆ 30 ರೂಪಾಯಿ, 30 ರೂಪಾಯಿ ಇಸ್ಕೊಂಡ ಒಬ್ರಿಗೆ. ಗಂಗಾ ನದಿ ಹತ್ರ ಬಂದ್ವು. ಈಗ ಈ ಕಡೆಯಿಂದ ಆ ಕಡೆಗೆ ಹೋಗ್ಬೇಕು.
ಗಂಗಾ ನದಿ ಹತ್ರ
haridwaರದ ಗಂಗಾ ನದಿ ಇದೆ ನೋಡಿ. ನೀರು ಹೆಂಗ್ ಹರಿತೈತೆ ನೋಡಿ ಗಂಗಾ ನದಿ. uttarakhandಲ್ಲಿರುವ haridwar ಅಂದ್ರೆ haridwaarನ ದೇವರ ದ್ವಾರ ಅಂತ ಕರೀತಾರೆ. 4 ಕುಂಭಮೇಳ ನಡೆಯುವ ಸ್ಥಳದಲ್ಲಿ haridwar ಕೂಡ ಒಂದು. ಎಲ್ಲ ಆಗ್ಲೇ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾವ್ರೆ. ನೀರು ಕೋಲ್ಡ್ ಐತೆ ಅದ್ರ.
ಅಲ್ಲಿ ಬೆಟ್ಟದ ಮೇಲೆ ಕಾಣ್ತಾ ಇರೋದು ಅದು ಮಾನಸ ದೇವಿ temple ಅಂತ. ಆ temple ಗೆ ಕೇಬಲ್ ಕಾರಲ್ಲಿ ಹೋಗ್ಬೇಕು. ಅಲ್ಲೇ ಕಾಣ್ತಾ ಇದೆ ನೋಡಿ ಕೇಬಲ್ ಕಾರ್.
ಈ haridwaarನ rishikesh, ಬದ್ರಿನಾಥ್ ಮತ್ತೆ ಕೇದಾರ್ನಾಥ್ಗೆ ಹೆಬ್ಬಾಗಿಲು ಅಂತ ಕರೀತಾರೆ. ಈ ನದಿಲಿ ತುಂಬಾ ಸೇತುವೆಗಳು ನೋಡ್ಬೋದು. ಅದ್ರಲ್ಲೊಂದು ಸೇತುವೆ ಅಲ್ಲಿ ನೋಡಿ, ಅದು ಬಿಲ್ಲು ಬಾಣ ತರ ಕಟ್ಟವ್ರೆ. ಆ ಸೇತುವೆನ ಧನುಷ್ ಬ್ರಿಡ್ಜ್ ಅಂತ ಕರೀತಾರೆ. ಎಲ್ಲರೂ gangaraaathi ನೋಡಕ್ಕೆ ಈಗ್ಲೇ ಕಾಯ್ಕೊಂಡ್ ಕೂತವ್ರೆ.
ಎಲ್ಲ ಆರತಿ ಗಾಡಿ ಕೂತವ್ರೆ ಗಂಗಾರತಿಗೆ.
ಇಲ್ಲಿ ನೋಡಿ, ಧನುಷ್ ಬ್ರಿಡ್ಜ್ ಹತ್ರ ಬಂದೆ ನೋಡಿ ಇಲ್ಲಿ ಹತ್ರದಿಂದ.
ಇದೇನಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಈ ತರ ಇದನ್ನ ಹೆಗ್ಲ ಮೇಲೆ ಮಡಿಕೊಂಡು ಓಡ್ತಾವ್ರೆ. ಅಲ್ಲೆಲ್ಲ ತುಂಬಾ ನೋಡಿದೆ. ಗಂಗಾ ನೀರ್ನ ಮನೆಗೆ ತಗೋಕೆ ಕ್ಯಾನ್ಗಳು ದೊಡ್ಡದಿಂದ ಚಿಕ್ಕದು ಎಲ್ಲ ಮಡಗವ್ರೆ. ನೋಡಿ ಅಲ್ಲಿ ಈ ತರ ಹೆಗ್ಲ ಮೇಲೆ ಮಡಿಕೊಂಡು ಓಡ್ತಾವ್ರೆ. ನೋಡಿ ಅಲ್ಲಿ ಇಲ್ಲಿ ಬರ್ತಾವ್ರೆ ನೋಡಿ ಈ ತರ. ಇವಾಗ gangaraaathi ನಡೆಯೋ ಸ್ಥಳಕ್ಕೆ ಬಂದೆ. ಇಲ್ಲೇ ನೋಡಿ gangaraaathi ನಡೆಯೋದು. ಏನಂದ್ರೆ ಇಲ್ಲಿ ಈ ಜಾಗನ, ಅಂದ್ರೆ gangaraaathi ನಡೀತಿದ್ದಲ್ಲ ಈ ಜಾಗನ ಹರ್ಕಿ ಪೌರಿ ಅಂತ ಕರೀತಾರೆ. ಹರ್ಕಿ ಪೌರಿ ಅಂದ್ರೆ ಶಿವನ ಹೆಜ್ಜೆಗಳು ಅಂತಾರೆ. ಇವಾಗ gangaraaathi ಶುರುವಾಯ್ತು. ಬನ್ನಿ, haridwaara ದ gangaraaathi ಹೇಗಿರುತ್ತೆ ನೋಡ್ಕೊಂಬರೋಣ. ನೋಡಿದ್ರಲ್ಲ haridwaara ದ gangaraaathi. ಇಲ್ಲಿನ ವಿಶೇಷ ಏನಂದ್ರೆ, ನಾವು ಯಾವುದೇ ಯಾತ್ರೆ ಸ್ಥಳಕ್ಕೆ ಹೋಗೋಕ್ಕೂ ಮುಂಚೆ, ಅಂದ್ರೆ ಕೇದಾರ್ನಾಥ್, ಬದ್ರಿನಾಥ್, ಯಮುನೋತ್ರಿ, ಗಂಗೋತ್ರಿ ಅಲ್ಲೆಲ್ಲ ಹೋಗೋಕ್ಕೂ ಮುಂಚೆ ಇಲ್ಲಿ ಗಂಗಾ ಸ್ನಾನ ಮಾಡಿ ಹೋಗೋದು ಒಂದು ವಾಡಿಕೆ. ಇವಾಗ ಆ ಕಡೆಯಿಂದ ಈ ಕಡೆಗೆ ಬಂದ್ವಿ. ಇಲ್ಲೇ gangaraaathi ನಡೆದಿದ್ದು. ಇಲ್ಲಿಗೆ haridwar ವ್ಲಾಗ್ ಮುಗೀತು. ನಾಳೆ ಬೆಳಗ್ಗೆ rishikesh ಹೋಗಿ ರುದ್ರಪ್ರಯಾಗ ನೋಡ್ಕೊಂಡು ಸೋನ್ ಪ್ರಯಾಗಲ್ಲಿ ಹೋಗಿ ಹಾಲ್ಟ್ ಆಯ್ತೀವಿ. ಅದ್ರ ನಾಳೆ ಅಂದ್ರೆ ನಾಳಿದ್ದು ಗೌರಿಕೊಂಡೋಗಿ ಅಲ್ಲಿಂದ ನಮಗೆ ಕೇದಾರ್ನಾಥ್ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬಾಯ್, ನಮಸ್ಕಾರ.